ವೀಕ್ಷಕರೇ, ಮೇ 1ರಿಂದ ATMನಿಂದ ಹಣ ತೆಗೆದುಕೊಳ್ಳಲು ಶುಲ್ಕವನ್ನು ಹೆಚ್ಚಳ ಮಾಡಲಾಗಿದೆ.
ಇನ್ನು ಮುಂದೆ ನೀವು ATMನಿಂದ ಇಷ್ಟು ಬಾರಿ ಹಣವನ್ನು ತೆಗೆದರೆ ನಿಮಗೆ ಚಾರ್ಜ್ ಅನ್ನುವಂಥದ್ದು ಇಷ್ಟು ಕಟ್ಟಾಗುತ್ತೆ. ಮೊದಲಿದ್ದಂತಹ ಶುಲ್ಕವನ್ನು ಇವಾಗ ಹೆಚ್ಚಳ ಮಾಡಲಾಗಿದ್ದು, ಹಾಗಾದರೆ ಮೊದಲು ಎಷ್ಟು ಕಟ್ಟಾಗ್ತಾ ಇತ್ತು, ಇವಾಗ ಎಷ್ಟು ಏರಿಕೆಯನ್ನು ಮಾಡಲಾಗಿದೆ, ನೀವು ಒಂದು ತಿಂಗಳಲ್ಲಿ ಎಷ್ಟು ಬಾರಿ ಹಣವನ್ನು ತೆಗೆದರೆ ಚಾರ್ಜ್ ಅನ್ನುವಂಥದ್ದು ಕಟ್ ಆಗೋದಿಲ್ಲ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋನ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಇವತ್ತು ATM ಅನ್ನು ಬಳಸೇ ಬಳಸ್ತೀವಿ. ಯಾರು ಕೂಡ ಇವತ್ತು ಬ್ಯಾಂಕಿನಲ್ಲಿ ನಾವು ಅಲ್ಲಿ ಹಣವನ್ನು ಪಡಿಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ಇನ್ನೊಬ್ಬರ ಸಹಾಯವಿಲ್ಲದೆ ATM ಮುಖಾಂತರ ನಮಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ತೆಗೆದುಕೊಳ್ಳುವುದು ಸಾಮಾನ್ಯವಾಗಿದೆ. ಅದರಲ್ಲೂ ಕೂಡ ನಿಮಗೆ ಚಾರ್ಜ್ ಅನ್ನುವಂಥದ್ದು ಕೂಡ ಅಪ್ಲೈ ಆಗುವಂಥದ್ದು. ತಿಂಗಳಿಗೆ ನಿಮಗೆ ಇಷ್ಟು ಬಾರಿ ಹಣವನ್ನು ತೆಗೆದರೆ ಚಾರ್ಜ್ ಅನ್ನುವಂಥದ್ದು ಕಟ್ ಆಗುತ್ತೆ. ಸಾಮಾನ್ಯವಾಗಿ ನಾವು ಒಂದು ತಿಂಗಳಲ್ಲಿ ಇಷ್ಟು ಮಾತ್ರ ಹಣವನ್ನು ತೆಗಿಬೇಕು ಅಂತ ಅಲ್ಲಿ ಬ್ಯಾಂಕಲ್ಲೂ ಕೂಡ ಲಿಮಿಟ್ ಇರುತ್ತೆ. ಅಂದರೆ ಪದೇ ಪದೇ ನೀವು ಪ್ರತಿದಿನವೂ ಕೂಡ ಹಣವನ್ನು ತೆಗಿತಾ ಇದ್ರಿ ಅಂತಂದರೆ ಅವಾಗ ATM charge ಅನ್ನುವಂಥದ್ದು ನಿಮಗೆ ಅಪ್ಲೈ ಆಗಿ ಅಲ್ಲಿ ಕಟ್ ಆಗುವಂಥದ್ದು. ನೀವೇನಾದರೂ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿರುವಂತಹ ATM ಮುಖಾಂತರ ಹಣವನ್ನು ಏನಾದರೂ ತೆಗೆದುಕೊಳ್ತಾ ಇದ್ರಿ ಅಂತಂದರೆ ಅಲ್ಲಿ ನಿಮಗೆ 5 ಬಾರಿ ಹಣವನ್ನು ತೆಗೆದುಕೊಳ್ಬೋದು. ಯಾವುದೇ ರೀತಿ ನಿಮಗೆ ಇಲ್ಲಿ ಚಾರ್ಜಸ್ ಅನ್ನುವಂಥದ್ದು ಕಟ್ ಆಗೋದಿಲ್ಲ. ಅಕಸ್ಮಾತ್ ನೀವೇನಾದರೂ ಒಂದು ತಿಂಗಳಲ್ಲಿ 5 ಬಾರಿಗೂ ಹೆಚ್ಚಿನ ಒಂದು ಅಮೌಂಟನ್ನು ತೆಗಿತಾ ಇದ್ರಿ ಅಂತಂದರೆ ಆವಾಗ ನಿಮಗೆ ಇಲ್ಲಿ ಒಂದು ಚಾರ್ಜಸ್ ಅನ್ನುವಂಥದ್ದು ಕಟ್ ಆಗುವಂಥದ್ದು. ಅಕಸ್ಮಾತ್ ಇತರೆ ಹೊರಗೆ ಇರುವಂತಹ ATMಗಳ ಮುಖಾಂತರ ನೀವೇನಾದರೂ ಹಣವನ್ನು ತೆಗಿತಾ ಇದ್ರಿ ಅಂತಂದರೆ ಅಲ್ಲಿ ನಿಮಗೆ ಕೆಲವೊಂದು ಬಾರಿ 3 ಬಾರಿ ಮಾತ್ರ ತಿಂಗಳಿಗೆ ಅವಕಾಶ ಇರುತ್ತೆ. ಅಂದರೆ 3 ಬಾರಿ ನೀವು ತೆಗೆದ್ರಿ ಅಂತಂದರೆ ಯಾವುದೇ ರೀತಿಯ ಚಾರ್ಜಸ್ ಅನ್ನುವಂಥದ್ದು ಕಟ್ ಆಗೋದಿಲ್ಲ. ಅಕಸ್ಮಾತ್ 3 ಬಾರಿಗೂ ನೀವು ಹೆಚ್ಚಿನ ಅಮೌಂಟನ್ನು ತೆಗೆದ್ರಿ ಅಂತಂದರೆ ಅಲ್ಲಿ ಕೂಡ ಚಾರ್ಜಸ್ ಅನ್ನುವಂಥದ್ದು ನಿಮಗೆ ಕಟ್ ಆಗುವಂಥದ್ದು. ಆದರೆ ಇವಾಗ ಈ ಒಂದು ATM charges ಅನ್ನುವಂಥದ್ದು ಮತ್ತೆ ಜಾಸ್ತಿ ಆಗಿರುವಂಥದ್ದು. ಮೊದಲಿದ್ದಂತಹ ರೇಟ್ಗೂ ಇವಾಗ ಮತ್ತೆ ಚಾರ್ಜಸ್ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಹಾಗಾದರೆ ಎಷ್ಟೆಷ್ಟು ಏರಿಕೆ ಕಂಡಿದೆ, ಮೊದಲು ಎಷ್ಟಿತ್ತು ಅಂತಂದರೆ ಪ್ರಸ್ತುತ ಇವಾಗ ಪ್ರತಿ ವಹಿವಾಟಿಗೆ 21 ರೂಪಾಯಿ ಶುಲ್ಕ ಅನ್ನುವಂಥದ್ದು ಈ ಒಂದು ATMನಲ್ಲಿ ಹಣ ತೆಗೆದರೆ ಕಟ್ ಆಗ್ತಾ ಇತ್ತು. ಆದರೆ ಇವಾಗ ಇದನ್ನು ಗರಿಷ್ಠ 23ಕ್ಕೆ ಏರಿಕೆ ಮಾಡಲಾಗಿದೆ. ಅಂದರೆ 2 ರೂಪಾಯಿನ ಹೆಚ್ಚಳ ಮಾಡಲಾಗಿದೆ. ಅಂದರೆ ಮೇ 1, 2025ರಿಂದ ಈ ಒಂದು ಚಾರ್ಜಸ್ ಅನ್ನುವಂಥದ್ದು ಇನ್ನು ಮುಂದೆ ನೀವು ಹಣ ತೆಗೆದ ನಂತರದಲ್ಲಿ ಗರಿಷ್ಠ 23 ರೂಪಾಯಿ ಅನ್ನುವಂಥದ್ದು ಇವಾಗ ನಿಮಗೆ ಚಾರ್ಜಸ್ ಅನ್ನುವಂಥದ್ದು ಕಟ್ ಆಗುವಂಥದ್ದು. ಮೊದಲು 21 ರೂಪಾಯಿ ಕಟ್ ಆಗ್ತಾ ಇತ್ತು, ಇವಾಗ 23 ರೂಪಾಯಿ ಅನ್ನುವಂಥದ್ದು ಕಟ್ ಆಗುತ್ತೆ. ಅಂದರೆ ನೀವು ತಿಂಗಳಿಗೆ 3ರಿಂದ 5 ಬಾರಿ ಏನಾದರೂ ಹಣವನ್ನು ತೆಗೆದ ನಂತರದಲ್ಲಿ ಆ ಒಂದು 5 ಬಾರಿ ಕೂಡ ತಿಂಗಳಲ್ಲಿ ಕಂಪ್ಲೀಟ್ ಆಯಿತು ಅಂತಂದರೆ ನೀವು ಮುಂದಿನ ಬಾರಿ ಹಣ ತೆಗೆಯುವಂಥ ಸಂದರ್ಭದಲ್ಲಿ ಆವಾಗ ಈ ಒಂದು ಚಾರ್ಜಸ್ ಅನ್ನುವಂಥದ್ದು ಕಟ್ ಆಗ್ತಾ ಹೋಗುವಂಥದ್ದು. ಇದು ಸದ್ಯಕ್ಕೆ ATMನಿಂದ ಹಣ ತೆಗೆಯುವವರಿಗೆ ಒಂದು ಬಂದಿರುವಂತಹ ಬಿಗ್ ಅಪ್ಡೇಟ್ ಆಗಿತ್ತು. ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ನೀಡ್ತಾ ಇರ್ತೀನಿ. ಅದಕ್ಕೋಸ್ಕರ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.